ಬಿಸಿಲು ಮತ್ತೆ ಬರದಿಂದ ಕಂಗೆಟ್ಟಿದ್ದಂತಹ ರೈತನಿಗೆ ಈಗ ಹವಾಮಾನ ಇಲಾಖೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಗುಡ್ ನ್ಯೂಸ್ ಜೊತೆ ಜೊತೆಗೆ ಮೇ 18ರ ನಂತರ ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅನ್ನುವಂಥ ಒಂದು ಎಚ್ಚರಿಕೆಯನ್ನ ಕೂಡ ಹವಾಮಾನ ಇಲಾಖೆ ಕೊಟ್ಟಿದೆ. ಸೊ ಹಾಗಾದ್ರೆ ರಾಜ್ಯಕ್ಕೆ ಮುಂಗಾರು ಯಾವಾಗ ಎಂಟರ್ ಆಗುತ್ತೆ? ಸೊ ಏನ್ ಎಚ್ಚರಿಕೆಯನ್ನ ಹವಾಮಾನ ಇಲಾಖೆ ಕೊಡ್ತಾ ಇದೆ? ಯಾಕಂದ್ರೆ ಬೆಂಗಳೂರಿನಲ್ಲೂ ಕೂಡ ಈಗಾಗಲೇ ಬೆಳ್ಳಂಬೆಳಗ್ಗೆ ಇವತ್ತು ಮಳೆ ಸುರಿದಿದೆ. ಸೊ ಮಳೆ ಏನೋ ಚೆನ್ನಾಗಾಗತ್ತೆ ಅಂತ ಹೇಳ್ತಾ ಇದ್ದಾರೆ, ಬಟ್ ಮಳೆಯಿಂದಾಗಿ ಅತಿವೃಷ್ಟಿ ಆಗೋದು ಬೇಡಪ್ಪ ಅಂತ ಹೇಳಿ ರೈತರು ಕೂಡ ಕಾಯ್ತಾ ಇದ್ದಾರೆ.
ಬೋರ್ವೆಲ್ಗಳೆಲ್ಲ ಬತ್ತಿ ಹೋಗಿವೆ, ಕೆರೆಗಳೆಲ್ಲ ಬರಡಾಗಿವೆ, ಜಲಾಶಯಗಳು ತಳ ಹಿಡಿದಿವೆ. ಸದಾ ಜಲರಾಶಿಯಿಂದ ಕಂಗೊಳಿಸ್ತಾ ಇದ್ದ ನದಿಗಳೇ ಖಾಲಿಯಾಗಿವೆ, ಬೆಳೆಗಳೆಲ್ಲ ಒಣಗಿ ನಿಂತಿವೆ. ಕೃಷಿಗೆ ನೀರು ಒತ್ತಟ್ಟಿಗೆ ಇರಲಿ, ಕುಡಿಯೋಕು ನೀರಿಲ್ಲದ ಪರಿಸ್ಥಿತಿ ಇದೆ. ಬರದ ಜೊತೆ ರಣಬಿಸಿಲ ಹೊಡೆತ ಜನರನ್ನ ಹೈರಾಣಾಗಿಸಿದೆ. ಇದರ ನಡುವೆ ಮುಂಗಾರು ಆರಂಭಕ್ಕೂ ಮುನ್ನವೇ ವರುಣ ಆಶಾಭಾವನೆ ಮೂಡಿಸಿದ್ದಾನೆ. ಕಳೆದ 10 ದಿನಗಳಿಂದ ಈಚೆಗೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮೇಘರಾಜ ಕೃಪೆ ತೋರಿದ್ದಾನೆ. ವರುಣ ಆರ್ಭಟಿಸ್ತಾ ಇದ್ದು ತುಸು ನೆಮ್ಮದಿ ತಂದಿದೆ. ಇದರ ನಡುವೆ ಮತ್ತೊಂದು ಸಂತಸದ ಸುದ್ದಿಯನ್ನ ಹವಾಮಾನ ಇಲಾಖೆ ನೀಡಿದೆ. ಈ ಬಾರಿ ರಾಜ್ಯದಲ್ಲಿ ಉತ್ತಮ ಮುಂಗಾರು ಮಳೆ ನಿರೀಕ್ಷೆ. ಮೇ
ನಾರಾಯಣ ಬಾಲರಾಜು ನರ್ಸರಿ ಕೃಷಿ ಮಾಡಿ ತಿಂಗಳಿಗೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
31ಕ್ಕೆ ಕೇರಳ ಪ್ರವೇಶಿಸಲಿದೆ ಮುಂಗಾರು ಮಾರುತ. ಮುಂಗಾರು ಮಳೆ ಮೇ 31ರಂದು ಕೇರಳ ಪ್ರವೇಶಿಸಲಿದೆ ಅಂತ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ವಾಡಿಕೆಯಂತೆ ಜೂನ್ 1ರಂದು ಮುಂಗಾರು ಮಳೆ ಕೇರಳ ಪ್ರವೇಶಿಸುತ್ತೆ. ಆದರೆ ಈ ಬಾರಿ ಒಂದು ದಿನ ಮುನ್ನವೇ ಮುಂಗಾರು ಮಾರುತ ಆಗಮನವಾಗ್ತಾ ಇದೆ. ಇನ್ನು ಕರ್ನಾಟಕ ಕರಾವಳಿ ಭಾಗಕ್ಕೆ ಜೂನ್ 2 ಅಥವಾ 3ಕ್ಕೆ ಮುಂಗಾರು ಮಾರುತಗಳು ಆಗಮನವಾಗುವ ನಿರೀಕ್ಷೆ ಇದೆ. ರಾಜ್ಯದಲ್ಲಿ ಮೇ 18ರ ನಂತರ ಧಾರಾಕಾರ ಮಳೆ. ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮುಂದಿನ ಮೇ 18ರ ನಂತರ ಬಿರುಗಾಳಿ ಸಹಿತ ಧಾರಾಕಾರ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಕೆಲವು ಜಿಲ್ಲೆಗಳಲ್ಲಿ ಆರೆಂಜ್ ಮತ್ತು ಯೆಲ್ಲೋ ಅಲರ್ಟ್ ನೀಡಲಾಗಿದೆ. ಬೆಂಗಳೂರು ಜೊತೆಗೆ ಮೈಸೂರು, ಮಂಡ್ಯ, ಕೋಲಾರದಲ್ಲೂ ಭಾರೀ ಮಳೆಯ ಎಚ್ಚರಿಕೆ ನೀಡಲಾಗಿದೆ. ರಾಜ್ಯದ ಮಲೆನಾಡು, ಉತ್ತರ ಕರ್ನಾಟಕದಲ್ಲಿ ಮಳೆ ಅಬ್ಬರ. ಮುಂಗಾರು ಆಗಮನಕ್ಕೂ ಮುನ್ನವೇ ವರ್ಷಧಾರೆ ಅಬ್ಬರಿಸ್ತಾ ಇದೆ. ಚಿಕ್ಕಮಗಳೂರಿನಲ್ಲಿ ನಿನ್ನೆ ಆಲಿಕಲ್ಲು ಸಹಿತ ಮಳೆಯಾಗಿದೆ. ವಿದ್ಯುತ್ ಕಂಬಗಳು ಬಿದ್ದು ಹಲವು ಗ್ರಾಮಗಳಿಗೆ ವಿದ್ಯುತ್ ಸಂಪರ್ಕ ಕಡಿತವಾಗಿದೆ. ಬೆಳಗಾವಿಯ ಗೋಕಾಕ್ನಲ್ಲಿ ಮಳೆಯಿಂದ ನಿನ್ನೆ ಹಲವು ಅಂಗಡಿಗಳಿಗೆ ನೀರು ನುಗ್ಗಿ ವ್ಯಾಪಾರಿಗಳು ಪರದಾಡಿದ್ರು. ಶಿವಮೊಗ್ಗ, ಹಾವೇರಿಯಲ್ಲಿ ಮಳೆ ಅಬ್ಬರಿಸಿದ್ದು ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಕೊಡಗು ಜಿಲ್ಲೆಯಲ್ಲೂ ನಿನ್ನೆ ವರುಣ ಅಬ್ಬರಿಸಿದ್ದು ಅನ್ನದಾತ ಖುಷಿಯಾಗಿದ್ದಾನೆ.
ವಿಜಯಪುರದಲ್ಲಿ ಮಳೆಯಿಂದ ಶಾರ್ಟ್ ಸರ್ಕ್ಯೂಟ್ ಆಗಿ ತೆಂಗಿನ ಮರವೊಂದು ಧಗಧಗಿಸಿ ಹೊತ್ತಿ ಉರಿದಿದೆ. ಇನ್ನೊಂದೆಡೆ ನೆರೆಯ ತೆಲಂಗಾಣದಲ್ಲೂ ಮಳೆ ಅಬ್ಬರಿಸಿದೆ. ಹೈದರಾಬಾದ್ನ ಉದಯನಗರ ಬಂಜಾರ್ ಹಿಲ್ಸ್ ರಸ್ತೆ ಕುಸಿದು ಸಂಚಾರ ಅಸ್ತವ್ಯಸ್ತವಾಯಿತು. ಒಟ್ನಲ್ಲಿ ರಾಜ್ಯದಲ್ಲಿ ಈ ಬಾರಿ ಉತ್ತಮ ಮಳೆಯಾಗಿದೆ. ಕೆರೆ ಕಟ್ಟೆಗಳು ತುಂಬಲಿ, ಬರದ ಬೇಗೆ ನೀಗಲಿ ಅನ್ನೋದೇ ಎಲ್ಲರ ಆಶಯ. Bureau report, TV9.